ಕನ್ನಡ ಸಂಧಿ, ಸಂಸ್ಕೃತ ಸಂಧಿ.
ಕನ್ನಡ ಸಂಧಿ,
ಸಂಸ್ಕೃತ ಸಂಧಿ.
ಕನ್ನಡ ಮತ್ತು ಸಂಸ್ಕೃತ ಸಂಧಿ, ಸ್ವರ ಸಂಧಿ, ವ್ಯಂಜನ ಸಂಧಿ. ಕನ್ನಡದಲ್ಲಿ ಎಷ್ಟು, ಕನ್ನಡ ಅಕ್ಷರಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ?
ನಲವತ್ತೊಂಬತ್ತು ನಲವತ್ತೊಂಬತ್ತು.
ನಲವತ್ತೊಂದು. ಅದರಲ್ಲಿ ಯೋಗವಾಹ ಅಂದ್ರೆ ಗೊತ್ತಾ? ಏನು ಯೋಗವಾಹ ಅಂದ್ರೆ?
ಯೋಗವಾಹಗಳು ಎರಡು. ಯೋಗವಾಹಗಳು ಎರಡು, ಅನುಸ್ವಾರ, ವಿಸರ್ಗ.
ಅನುಸ್ವಾರ ವಿಸರ್ಗ.
ಸ್ವರ ಅಂದ್ರೆ ಏನು?
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳೇ ಸ್ವರ.
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಸ್ವರ ಅಂತ ಕರಿತೀವಿ. ವ್ಯಂಜನಗಳು?
ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ ವ್ಯಂಜನಗಳು.
ಇನ್ನೊಂದು ಅಕ್ಷರದ ಸಹಾಯದಿಂದ ಉಚ್ಚಾರ ಮಾಡುವ ಅಕ್ಷರಗಳನ್ನು ವ್ಯಂಜನ ಅಂತ ಕರಿತೀವಿ. ವ್ಯಂಜನಗಳು ಎಷ್ಟಿದಾವು?
ಮೂವತ್ನಾಲ್ಕು.
ಆ ಮೂವತ್ನಾಲ್ಕು.
ಮೂವತ್ನಾಲ್ಕು.
ಅದರಲ್ಲಿ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಅಂದ್ರೆ ಗೊತ್ತಾ?
ವರ್ಗೀಯ ಇಪ್ಪತ್ತೈದು, ಅವರ್ಗೀಯ ಒಂಬತ್ತು.
ಆ
ವರ್ಗೀಯ ಇಪ್ಪತ್ತೈದು, ಅವರ್ಗೀಯ ಒಂಬತ್ತು.
ಆ, ವ್ಯಂಜನಗಳಲ್ಲಿ ಆ, ಯಾಕೆ ಕವರ್ಗ ಅಂತ ಯಾಕೆ ಕರಿತೀವಿ?
ಕವರ್ಗ.
ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಕವರ್ಗ ಅಂತ ಯಾಕೆ ಕರಿತೀವಿ?
ಕ
ಅಣ್ಣ, ಒಂಚೂರು ಕ್ಯಾಮ್ರಾ ಹಿಂದೆ ತಗೋ.
ಓಷ್ಟೆ.
ಏನಪ್ಪ?
ಕ ಕವರ್ಗ ಅಂದ್ರೆ
ನೀನು ಪಾಠ ಮಾಡ್ತೀಯ, ಏನ್ ಪಾಠ ಮಾಡ್ತೀಯ ಮಕ್ಕಳಿಗೆ? ಆ? ಅಲ್ವಾ? ಹಾ, ಎಸ್ ಎಲ್ ಸಿ ಮಾತ್ರ
ಸ್ವಲ್ಪ ಭಯ ಬೀಳ್ತಿದ್ದಾರೆ ಸರ್, ನಿಮ್ಮ ಎದುರುಗಡೆ ಹೇಳೋದು ಸ್ವಲ್ಪ ಭಯ ಬೀಳ್ತಿದ್ದಾರೆ. ಎಲ್ಲ ಚೆನ್ನಾಗಿ ಓದ್ತಾರೆ ಸರ್ ಮಕ್ಕಳು.
ಕವರ್ಗ ಅಂತಂದ್ರೇನು?
ಬಿಜಾಪುರ. ಬಿಜಾಪುರ.
ಖ ಖ ಆ? ಅಲ್ಪ ಪ್ರಾಣ, ಮಹಾಪ್ರಾಣ ಅಂದ್ರೇನು?
ಅಲ್ಪ ಪ್ರಾಣ ಅಂದ್ರೆ ಮೂರಿನಿಂದ ಕಡಿಮೆ ಉಚ್ಚ
ಸರ್, ಕಡಿಮೆ ಉಸಿರಿನಿಂದ
ಅಲ್ಪ ಪ್ರಾಣ, ಮಹಾಪ್ರಾಣ ಅಂದ್ರೇನು?
ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ.
ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಟ್ಟ ಅಕ್ಷರಗಳನ್ನು ಅಲ್ಪಪ್ರಾಣ ಅಂತಾರೆ ಸರ್.
ಆ.
ಜಾಸ್ತಿ ಉಸಿರಿಂದ ಉಚ್ ಉಚ್ಚರಿಸಿದ್ರೆ ಅದೇ ದೀರ್ಘ ಅಕ್ಷರ.
ಯಾವ್ಯಾವ ಅಲ್ಪ ಪ್ರಾಣಗಳು, ಮಹಾಪ್ರಾಣಗಳು?
ಸರ್, ಒಂದು ಮತ್ತು ಮೂರನೇ ಅಕ್ಷರ ಅಲ್ಪಪ್ರಾಣ, ಎರಡು ಮತ್ತು ನಾಲ್ಕು ದೀರ್ಘ.
ಹ್ರಸ್ವ ಸ್ವರ, ದೀರ್ಘ ಸ್ವರ ಅಂದ್ರೆ ಗೊತ್ತಾ?
Yes sir.
ಏನು ಹ್ರಸ್ವ ಸ್ವರ ಅಂದ್ರೆ?
ಹ್ರಸ್ವ ಸ್ವರ ಅಂದ್ರೆ ಅ,
ರಮೇಶಣ್ಣ, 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 ಲೈಟ್ ಲೈಟ್ ಆಫ್ ಮಾಡು, ಲೈಟ್ ಆಫ್
ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸ
ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ
ಮಾಡು.
ಪದ.
ಹ್ರಸ್ವ ಹ್ರಸ್ವ ಸ್ವರ ಎನ್ನುತ್ತಾರೆ.
ಅಣ್ಣ, ಒಂಚೂರು ಕ್ಯಾಮ್ರಾ ಹಿಂದೆ. ಅಂಕಲ್, ಒಂಚೂರು ಹಿಂದೆ.
ಒಂದು ಬಂತು, ಒಂದು ಬಂತು.
ಇದು ಮಾನವೀಯ ಸಂದೇಶದ ಜನವಾಹಿನಿ.